ಶಿರಾ ತಾಲೂಕು ಕಂದಾಯ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರ, ಜಮೀನು ಮಂಜೂರಾತಿಯಲ್ಲಿ ಲಕ್ಷಗಟ್ಟಲೆ ಅವ್ಯವಹಾರ. ದುಡ್ಡು ಕೊಟ್ರೆ ಎಷ್ಟು ಎಕರೆ ಜಮೀನು ಬೇಕಾದ್ರೂ ಮಂಜೂರು, ಕಾಸು ಇದ್ದವನಿಗೆ ಕೈಲಾಸ. ಎಕರೆಗೆ ಇಂತಿಷ್ಟು ಎಂದು ಲಕ್ಷಗಟ್ಟಲೆ ವಸೂಲಿ, ಬಡವರಿಗೆ ಸಿಗಬೇಕಾದ ಜಮೀನು ಬಲ್ಲಿದರ ಪಾಲು. ಕೇವಲ 1.5 ವರ್ಷದಲ್ಲೇ ಮೂರು ಜನ ತಹಸೀಲ್ದಾರ್ ಕಂಡ ತಾಲೂಕು. ಸರ್ಕಾರ ನಿಗದಿಪಡಿಸುವುದಕ್ಕಿಂತ ಅಧಿಕ ಜಮೀನು ಮಂಜೂರು ಮಾಡಿರುವುದೇ ಅಕ್ರಮಗಳಿಗೆ ಸಾಕ್ಷಿ. ಹಣಕಾಸಿನ ವ್ಯವಹಾರ ನೇರ ನೇರ, ಯಾರ ಭಯವೂ ಇಲ್ಲ. ಸಾಮಾಜಿಕ ಅರಣ್ಯ ಎಂದು ದಾಖಲೆಗಳು ನಮೂದಾಗಿದ್ರು ಖಾಸಗಿ ಒಡೆತನದಲ್ಲಿ ಅಡಿಕೆ ಬೆಳೆ. ಸಾಮಾಜಿಕ ಅರಣ್ಯದ ಹೆಸರಿನಲ್ಲಿರುವ ಜಮೀನಿನಲ್ಲಿ ಟನ್ಗಟ್ಟಲೆ ಅಡಿಕೆಯಿಂದ ಲಾಭ. ನಮ್ಮ ಶಿರಾದಲ್ಲಿ ನಿಜಕ್ಕೂ ಸಾಮಾಜಿಕ ಅರಣ್ಯ ಇಲಾಖೆ ಇದೆಯಾ? ಅಥವಾ ತನ್ನ ಭೂಮಿಯನ್ನು ವಶಕ್ಕೆ ಪಡೆಯದೆ ತನ್ನ ಭೂಮಿಗೆ ತಾನೇ ಎಳ್ಳು ನೀರು ಬಿಟ್ಟುಕೊಂಡು ಕೂತಿರುವುದು ಯಾಕೆ? ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಯಾರ ಒತ್ತಡ ಇದೆ? ಅರಣ್ಯ ಇಲಾಖೆ ಅಧಿಕಾರಿಗಳು ಧೃತರಾಷ್ಟ್ರನ ಹಾಗೆ ಇರುವುದು ಯಾಕೆ? ಕಣ್ಣಿದ್ದು ಕಾಣದ ಹಾಗೆ ವರ್ತಿಸುತ್ತಿರುವುದು ಏಕೆ? ಒಬ್ಬೊಬ್ಬರಿಗೆ ಸರಿಸುಮಾರು 5 ಎಕರೆ 11 ಕುಂಟೆಗಿಂತಲೂ ಅಧಿಕ ಮಂಜೂರು. ಅತಿ ಶೀಘ್ರದಲ್ಲೇ ಅಕ್ರಮ ಜಮೀನು ಮಂಜೂರಾತಿ ಬಗ್ಗೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ. ಬಡವರ ಅನುಭವದಲ್ಲಿರುವ ಜಮೀನಿಗೆ ದಾಖಲೆ ಗಿಟ್ಟಿಸಲು ಲಕ್ಷ ಲಕ್ಷಗಳ ಬೇಡಿಕೆ. ದಾರಿ ಕಾಣದೆ ಬಡ ರೈತರ ಕಣ್ಣೀರು. ನಮ್ಮ ಕಣ್ಣೀರು ನಿಮ್ಮನ್ನು ಸುಡದೇ ಬಿಡಲ್ಲ, ಬಡವರ ಶಾಪ ತಟ್ಟದೇ ಇರಲ್ಲ. ಕೇವಲ ಕೆಲವೇ ಕೆಲವು ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ. ನಿರೀಕ್ಷಿಸಿ ನಿಮ್ಮ ಪ್ರೀತಿಯ.